ಹಲೋ ಸ್ನೇಹಿತರೆ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ತುಂಬ ದಿವಸದ ನಂತರ ಇದು ವಿಡಿಯೋ ತೊಗೊಂಡು ಬಂದಿದ್ದೀನಿ, ಹಪ್ಪಳದ್ದು, ಆಲೂಗಡ್ಡೆ ಹಪ್ಪಳದ್ದು. ಆದರೆ ಇದು ನಾನು ಬೇಸಿಗೆನಲ್ಲಿ ಮಾಡಿದೆ, ಬಟ್ ಅಪ್ಲೋಡ್ ಮಾಡಲಿಕ್ಕೆ ಟೈಮ್ ತೊಗೊಳ್ತು, ಸ್ವಲ್ಪ ಬ್ಯುಸಿಯಾಗಿದ್ದೆ. ಎಷ್ಟು ಟೇಸ್ಟಿಯಾಗಿರುವಂತಹ ಆಲೂಗಡ್ಡೆ ಚಿಪ್ಸ್ಗಿಂತ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮನೇಲಿ ಮಾಡಿರೋ ಅಂಥ ಖುಷಿ ಬೇರೆ ಇರುತ್ತೆ. ಹೊರಗಡೆ ತಂದು ತಿನ್ನೋದಕ್ಕಿಂತ ಮನೇಲಿ ಮಾಡಿದ್ದು ತುಂಬ ಟೇಸ್ಟಿ ಮತ್ತು ತುಂಬ ಇಂಗ್ರೀಡಿಯೆಂಟ್ಸ್ ತುಂಬ ಕಡಿಮೆ. ಮನೆಯಲ್ಲೇ ಒಣಗಿಸ್ಕೋಬೋದು ತುಂಬ ಈಸಿಯಾಗಿ, ಬಿಸಿಲು ಬೇಕು ಅಂತಿಲ್ಲ. ನಾನಿಲ್ಲೊಂದು ಮಿಕ್ಸಿ ಜಾರಲ್ಲಿ ಹಸಿಮೆಣ್ಸಿನ್ಕಾಯಿ, ಉಪ್ಪು, ಇಂಗು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋತೀನಿ, ಪೇಸ್ಟ್ ಮಾಡ್ಕೋತೀನಿ. ಮತ್ತು ಇಲ್ಲಿ ಎಷ್ಟು ಆಲೂಗಡ್ಡೆ ತೊಗೊಂಡಿದ್ದೀನಿ, 1 kg ಆಲೂಗಡ್ಡೆ ತೊಗೊಂಡ್ರೆ 1 kg ಸಾಬು ಅಕ್ಕಿ ಅಂದರೆ ಸಬ್ಬಕ್ಕಿ ತೊಗೋಬೇಕು. ಸಮ ಸಮ ತೊಗೊಂಡಿದ್ದೀವಿ, ಎಷ್ಟಾನ ತೊಗೊಳ್ರಿ. ಸಬ್ಬಕ್ಕಿನ ನಾನು ಮಿಷಿನಲ್ಲಿ ಮಿಲ್ ಮಾಡಿಸಿದ್ದೀನಿ, ಮಿಷಿನಲ್ಲಿ ಹಿಟ್ಟು ಮಾಡಿಸಿ ತೊಗೊಂಡು ಬಂದಿರೋದು ಸಬ್ಬಕ್ಕಿ. ಬರೀ ಸಬ್ಬಕ್ಕಿ, ಬೇರೆ ಏನೂ ಇಲ್ಲ ಇದರಲ್ಲಿ, ಪ್ಯೂರ್ ಸಬ್ಬಕ್ಕಿ ಹಿಟ್ಟಿದು. ಸ್ವಲ್ಪ ನುಣ್ಣಗೆ ಹಾಕೊನ್ಬೇಕು, ಆದರೂ ಅದು ತರಿ ತರಿಯಾಗಿ ಆಗುತ್ತೆ. ಇಲ್ಲಿ ನಾನು 1 kg ಆಲೂಗಡ್ಡೆ ಬೇಯಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಇವಾಗ ತುರಿತೀನಿ. ಮತ್ತು ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು, ಟೇಸ್ಟಿಗೆ ತಕ್ಕಷ್ಟು ಉಪ್ಪು, ಮೆಣಸಿನ್ಕಾಯಿ, ಇಂಗು ಇದನ್ನು ಮಿಕ್ಸಿ ಮಾಡಿಕೊಂಡ್ರೆ ಆಯಿತು, ಪೇಸ್ಟು ಆಯಿತಾ. 1 kgಗೆ ನಾನಿಲ್ಲಿ ಒಂದು 50 ಗ್ರಾಮಷ್ಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇನ್ನೂ ಜಾಸ್ತಿ ಬೇಕು ಅಂದರೆ ತೊಗೊಳ್ಳಿ, ಅದು ಸಪ್ಪೆ ಆಗುತ್ತೆ, ಯಾಕಂದರೆ ಆಲೂಗಡ್ಡೆನೂ ಸೇರುತ್ತೆ, ಸಬ್ಬಕ್ಕಿ ಹಿಟ್ಟು ಸೇರುತ್ತಲ್ವ. ಈ ಥರ ಚೆನ್ನಾಗಿ ತುರ್ಕೊಂಬಿಟ್ರೆ ಚೆನ್ನಾಗಿ ಸ್ಮ್ಯಾಶ್ ಮಾಡೋಕ್ಕೆ ಈಸಿ ಆಗುತ್ತೆ. ಹಿಟ್ಟು ಕೈಯಲ್ಲಿ ನಾದೋ ಅಷ್ಟು ಇರೋದಿಲ್ಲ, ತುರಿದ್ಬಿಟ್ರೆ ಒಂದೇ ಸಲ ಸ್ಮ್ಯಾಶ್ ಆಗಿಬಿಡುತ್ತೆ ಅಂತ ತುರಿತಾ ಇದ್ದೀನಿ. ಈ ಥರ ಚೆನ್ನಾಗಿ ತುರಿದಿಟ್ಕೊಂಡ್ರೆ ನೀವು ಬೇಸಿಗೆನಲ್ಲಿ ನೋಡಿ, ಬೇಸಿಗೆನಲ್ಲೇ ಯಾಕೆ ಮಾಡೋದು ಅಂದರೆ, ಬೇಸಿಗೆನಲ್ಲಿ ಒಳಗಡೆನೇ ಒಣಗಾಕಿದ್ರೆ ಹಪ್ಪಳ ಒಣಗೋಗ್ಬಿಡುತ್ತೆ. ಆ ಹಬೆ ಇರುತ್ತಲ್ಲ, ತುಂಬ ಸೆಕೆ ಇರುತ್ತಲ್ಲ, ಒಣಗೋಗ್ಬಿಡುತ್ತೆ. ಬಿಸಿಲು ಬೇಕು, ಟೆರೇಸ್ ಬೇಕು ಅನ್ನೋ ಪ್ರಾಬ್ಲಮ್ ಏನಿರೋದಿಲ್ಲ. ನೋಡಿ, ಈ ಥರ ತುರಿದು ರೆಡಿ ಮಾಡಿ ಮತ್ತು ಮಿಕ್ಸಿಗೆ ಇದನ್ನು ಹಾಕ್ಕೊಂಡು, ಇಲ್ಲಿ ಬೇಕಾದರೆ ನೀವು ಅಜ್ವಾಯಿನ್ ಒಂಚೂರು, ಜೀರಿಗೆ ಒಂಚೂರು ಹಾಕ್ಕೋಬೋದು. ಒಂದೊಂದು ಟೀ ಸ್ಪೂನ್ ಜೀರಿಗೆ, 1 ಟೀ ಸ್ಪೂನ್ ಅಜ್ವಾಯಿನ್ ಹಾಕ್ಕೋಬೋದು, ಅಥವಾ ಹಾಗೇನೂ ಹಾಕ್ಕೋಬೋದು. ನಾನು ಇಲ್ಲಿ ಹಾಕ್ಬಿಟ್ಟಿದ್ದೆ ಆಲ್ರೆಡಿ ಜೀರಿಗೆನ, ಅದಕ್ಕೆ ನಿಮಗೆ ಹಾಕಿದೆ ಅಂತ ತೋರಿಸ್ತಾ ಇದ್ದೀನಿ. 1 ಟೀ ಸ್ಪೂನ್ ಹಾಕಿದ್ದೆ ನೋಡಿ ಜೀರಿಗೆನೂ. ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಉಪ್ಪು, ಇಂಗು ಹಾಕಿದ್ದೀನಿ. ಹಾಕ್ಬಿಟ್ಟು ಮಿಕ್ಸಿ ಮಾಡಿಕೊಂಡು ಇದನ್ನು ಪೇಸ್ಟನ್ನು 2 ಸಲ ಬಂದಿದೆ ಇದು ವಿಡಿಯೋ ನಿಮಗೆ, ಆವಾಗಲೇ ಒಂದು ಸಲ ತೋರಿಸಿದೆ ಅಲ್ವಾ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಹಿಟ್ಟಿಗೆ ಹಾಕಿ ಕಲಿಸ್ಕೋಬೇಕು ಚೆನ್ನಾಗಿ. ಇವಾಗ ನಾನು ತುರಿದಿಟ್ಕೊಂಡಿರೋದ್ರಿಂದ, ಆಲೂಗಡ್ಡೆ ತುರಿಯೋದ್ರಿಂದ ನಿಮಗೆ ಕಲಸೋವಾಗ ಈಸಿ ಆಗುತ್ತೆ. ಇವಾಗ ಹಿಟ್ಟು ಮಿಕ್ಸ್ ನೋಡಿ, ಎಲ್ಲ ತುರಿದಿದ್ದೀನಿ ಆಲೂಗಡ್ಡೆ. ಇದಕ್ಕೆ ಇವಾಗ ಹಿಟ್ಟನ್ನು ಸೇರಿಸ್ಕೊಳ್ಳೋದು. ಹಿಟ್ಟು ಸೇರಿಸ್ಕೊಂಡು ಉಪ್ಪನ್ನು ರುಚಿಗೆ ತಕ್ಕಷ್ಟು ಹಾಕ್ಕೋಬೇಕು. ನೋಡಿ, ಇಲ್ಲಿ 1-2 kg ಆಯಿತು. 1 kg ಹಿಟ್ಟು, 1 kg ಆಲೂಗಡ್ಡೆ ಅಲ್ವಾ.
ನೋಡಿಕೊಂಡು ನೀವು ಉಪ್ಪನ್ನು ಟೇಸ್ಟಿಗೆ ತಕ್ಕಂಗೆ ಹಾಕ್ಕೋಬೇಕು. ಆಮೇಲೆ ಇದು ಇಲ್ಲಾಂದರೆ ಆ ಮೆಣಸಿನ್ಕಾಯಿಗೆ ಉಪ್ಪು ಹಾಕಿದ್ದೀವಲ್ಲ, ಅದು ಎಷ್ಟಿದೆ ನೋಡಿಕೊಂಡು ಬೇಕಾದ್ರೆ ಆಮೇಲೆ ಹಿಟ್ಟನ್ನು ಒಂಚೂರು ಟೇಸ್ಟ್ ಮಾಡಿ ಕೂಡ ನೋಡ್ಕೋಬೋದು ನೀವು. ನೋಡಿಕೊಂಡು ಎಷ್ಟು ಬೇಕಷ್ಟು ಹಾಕ್ಕೋಬೋದು. ಈಗ ಇದನ್ನು ಕಲಿಸ್ಕೊಳ್ಳೋಣ, ಪೇಸ್ಟೆಲ್ಲ ಹಾಕ್ಕೊಂಡು ನೀಟಾಗಿ. ಕಲ್ ಮೇಲಾದರೆ ನೀಟಾಗುತ್ತೆ ಇದು, ಇದರಲ್ಲಿ ಜಾಗ ಸಾಕಾಗಲ್ಲ ಅಂದ್ಬಿಟ್ಟು ಕಲ್ ಮೇಲೆ ಹಾಕ್ಕೊಂಡು ನಾದಿದ್ರೂ ಚೆನ್ನಾಗಿ ಬರುತ್ತೆ ನಾದಕ್ಕೆ. ಇದರಲ್ಲಿ ಫಸ್ಟ್ ಕಲಿಸ್ಕೊಂಬಿಟ್ಟು ಪುಡಿ ಪುಡಿ ಇರೋದನ್ನು ತೆಗೆದ್ಬಿಟ್ಟು, ಅಂದರೆ ಪುಡಿ ಪುಡಿ ಇರೋದಕ್ಕೆ ಫಸ್ಟ್ ಇದರಲ್ಲಿ ಕಲಿಸ್ಕೊಂಡು ಆಮೇಲೆ ಕಟ್ಟೆ ಮೇಲೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡ್ರೂ ಬರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಹೊಂದಿಸ್ಕೋಬೇಕು. ಈಗ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಇವಾಗ ನಾನು ನೀಟಾಗಿ. ಇವಾಗ ಇದನ್ನು ಪೇಸ್ಟ್ ಹಾಕ್ಕೊಂಬಿಡೋಣ. ಇದಕ್ಕೆ ನೀಟಾಗಿ ಅದನ್ನು ಹಾಕ್ಕೊಂಡು ಮಿಕ್ಸಿಗೆ ನೀರೆಲ್ಲ ನೋಡಿಕೊಂಡು, ನೀರು ಹಾಕೋದು ಬೇಡ, ಯಾಕಂದರೆ ಆಲೂಗಡ್ಡೆ ಕೂಡ ಬೆಟ್ಟಿರುತ್ತಲ್ಲ. ನಿಮಗೇನೋ ತುಂಬ ಗಟ್ಟಿ ಅನಿಸಿದ್ರೆ ಒಂಚೂರು ಹಾಕ್ಕೋಬೋದು. ಮತ್ತು ತುಂಬ ಜಾಸ್ತಿ ಪ್ರಮಾಣದಲ್ಲಿ ಮಾಡಿದಾಗ ನೀವು ಏನಾದರೂ ಇವತ್ತು ಲಟ್ಸೋಕ್ಕಾಗಲ್ಲ ಅನ್ನೋದಾದರೆ ನೀರು ಹಾಕಿದ್ರೆ ಮತ್ತು ಹಸಿಮೆಣ್ಸಿನ್ಕಾಯಿ ಬೇರೆ ಇರುತ್ತೆ. ಇವತ್ತೇ ನಾವು ಸ್ವಲ್ಪ ಮಾಡಿಕೊಂಡ್ರೆ ಇವತ್ತೇ ಎಲ್ಲ ಲಟ್ಟಿಸ್ಬಿಟ್ಟು ಹಾಕ್ಬಿಟ್ರೆ ಏನು ಪ್ರಾಬ್ಲಮ್ ಆಗೋಲ್ಲ. ಸೊ ಕೆಡುತ್ತೆ ಅನ್ನೋ ಭಯ ಕೂಡ ಇರೋದಿಲ್ಲ. ಈಗ ನೀಟಾಗಿ ನಾವು ಕಲಿಸ್ಕೊಂಬಿಡೋಣ. ಸ್ವಲ್ಪ ವೀಡಿಯೋ ಲೆಂದಿ ಆಗಿದೆ, ಗೊತ್ತಾಗಲಿ ಅಂದ್ಬಿಟ್ಟು, ಬಿಗಿನರ್ಸ್ಗೆಲ್ಲ ಗೊತ್ತಾಗಲಿ, ಈಗಿನ ಜನ್ರೇಷನ್ಗೆಲ್ಲ, ಹೊಸ ಜನ್ರೇಷನ್ ಅವ್ರಿಗೆಲ್ಲ ಗೊತ್ತಾಗಲಿ ಅಂದ್ಬಿಟ್ಟು ವೀಡಿಯೋ ಜಾಸ್ತಿ ಎಡಿಟ್ ಮಾಡಿಲ್ಲ ಈ ಸಲ. ನೀಟಾಗಿ ಗೊತ್ತಾಗಲಿ ಹೇಗೆ ಕಲಿಸೋದು ಏನು ಅಂತ. ಈ ಥರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು ಫಸ್ಟು. ತುಂಬ ದಿವಸದ ಮೇಲೆ ವೀಡಿಯೋ ತೊಗೊಂಡು ಬಂದಿದ್ದೀನಿ. ಎಲ್ಲರೂ ಅಂದ್ಕೊಂಡಿರ್ತೀರ ಏನೂ ವೀಡಿಯೋ ಹಾಕ್ತಾಯಿಲ್ಲ ಅಂತ. ಯಾರು ನನ್ನ ಚಾನಲಿಗೆ ಸಪೋರ್ಟ್ ಮಾಡ್ತಾಯಿದ್ದೀರ ಅವ್ರಿಗೆಲ್ಲ ಧನ್ಯವಾದಗಳು. ಯಾರು ಸಪೋರ್ಟ್ ಮಾಡಿಲ್ಲ ಅವರೆಲ್ಲ ಮಾಡಿರಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ನಿಮ್ಗೆ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ. ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಕೂಡ ಮಾಡ್ಬೋದು, ಅದು ಕೂಡ ಸ್ವಾತಂತ್ರ್ಯ ಇದೆ ನಿಮಗೆ. ನಾನು ಹಿಟ್ಟಿನ್ನೂ ಕಡಿಮೆ ಅನ್ನಿಸ್ತಾ ಇದೆ, ಅದಕ್ಕೆ ಒಂಚೂರು ಹಾಕೋತಾ ಇದ್ದೀನಿ. 1 kg ಹಾಕಿದ್ರೂ ಸಮ ಸಮನೇ ಹಾಕಿದ್ದೆ. 1 kg ನಾನು ಹಿಟ್ಟು ಮಿಷಿನ್ಗೆ ಹಾಕಿ ತರಿಸಿದ್ದು. ನೋಡ್ಕೊಂಡು ಮಿಕ್ಸ್ ಮಾಡೋಣ ಅಂತ ಕಮ್ಮಿ ಒಂಚೂರು ಉಳಿಸಿದ್ದೆ. ಈಗ ಈ ಥರ ಮಿಕ್ಸ್ ಮಾಡಿದಾಗ ಗೊತ್ತಾಗುತ್ತೆ ಎಷ್ಟು ಹಿಟ್ಟು ಹಿಡಿಯುತ್ತೆ ಅಂತ ನಿಮಗೆ. ಅದಕ್ಕೆ ಇವಾಗ ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೊಳ್ಳೋದು. ಆದರೆ ಆದಷ್ಟು ಸಮ ಸಮನೇ ಹಿಡಿಯುತ್ತೆ. 1 kg ಆಲೂಗಡ್ಡೆಗೆ 1 kg ಹಿಟ್ಟನ್ನು ಹಿಡಿಯುತ್ತೆ ಚೆನ್ನಾಗಿ. ನೋಡಿ, ಇವಾಗ ಈ ಥರ ಕಲಸಿದ್ದೀನಿ ನಾನು. ಈಗ ಇದನ್ನು ಚೆನ್ನಾಗಿ ಕಲಿಸ್ಬಿಡು, ಇದು ನಾದ್ಬಿಟ್ಟು ಕಲ್ ಮೇಲೆ ಉಂಡೆ ಕಟ್ ಮಾಡ್ಕೋಬೇಕು. ಉಳ್ಳಿ ಹಪ್ಪಳ ಒತ್ತಬೇಕಲ್ಲ, ಅದಕ್ಕೆ ಕಟ್ ಮಾಡಿಕೊಂಡು ರೆಡಿ ಮಾಡಿಕೊಂಡು ಒಂದು ಡಬ್ಬಕ್ಕೆ ಹಾಕಿ ಇಟ್ಕೋಬೇಕು ಒಣಗಲಿಲ್ದಂಗೆ. ಗಟ್ಟಿಯಾಗಿದೆ, ನೀವು ಬೇಕಾದರೆ ನೀರು ಬೇಕಾದ್ರೆ ಸೇರಿಸ್ಕೋಬೋದು. ಈ ಥರ ಇದೆ. ಸಬ್ಬಕ್ಕಿ ಅಲ್ವಾ, ಅಂಟಲ್ಲ, ನೀವು ಲಟ್ಸೋವಾಗ ತುಂಬ ಈಸಿಯಾಗಿ ಬರುತ್ತೆ. ಈ ಥರ ಇದ್ದರೆ ನೀವು ನೀರಕ್ಕೆ ಮೆತ್ತಗೆ ಮಾಡ್ಕೊಂಬಿಟ್ರೆ ನಿಮಗೆ ಲಟ್ಸೋಕ್ಕೆ ಬರೋಲ್ಲ. ಆಮೇಲೆ ಇದನ್ನು ಹೇಗೆ ಇಡಬೇಕು ಅಂದರೆ ಒಂದು ಒದ್ದೆ ಬಟ್ಟೆ ಮಾಡಿ ಈ ಥರ ಮುಚ್ಚಿಡಬೇಕು. ಸ್ವಲ್ಪ ನೆನಿಬೇಕದು, ಹಿಟ್ಟು ಒಣಾರ್ ಒಣಾರ್ ಇರುತ್ತಲ್ಲ, ಅದಕ್ಕೋಸ್ಕರ ಒಂದು ಅರ್ಧ ಗಂಟೆ 1 ಅವರು ಈ ಥರ ಇಡಬೇಕು ಒದ್ದೆ ಬಟ್ಟೆ ಮುಚ್ಚಿ. ಆಮೇಲೆ ಇದನ್ನು ಈ ಥರ ಕಲ್ ಮೇಲೆ ಹಾಕ್ಕೊಂಡು ಚೆನ್ನಾಗಿ ನಾದ್ಬಿಟ್ಟು ಈ ಥರ ಉಂಡೆ ಕಟ್ ಮಾಡ್ಕೋಬೇಕು. ನಾನು ಕಲ್ ಮೇಲೆ ಹಾಕ್ಕೊಂಡು ಉಳ್ಳೆ ಮಾಡಿಕೊಂಡು ಒಂದು ಡಬ್ಬಕ್ಕೆ ಹಾಕಿ ಇಟ್ಕೋತೀನಿ. ಆಮೇಲೆ ಲಟ್ಟಿಸ್ಕೊಳ್ಳೋದು. ನೀವು ಇವಾಗಲೂ ಕೂಡ ನಿಮಗೆ ತುಂಬ ಗಟ್ಟಿ ಆಯಿತಪ್ಪ, ನಾದಕ್ಕಾಗ್ತಾಯಿಲ್ಲ, ಉಂಡೆ ಕಟ್ ಮಾಡೋಕ್ಕಾಗ್ತಾಯಿಲ್ಲ ಅಂದರೆ ಬೇಕಾದ್ರೆ ಒಂಚೂರು ನೀರು ಅಥವಾ ತುಪ್ಪ ಏನಾದರೂ ಹಾಕ್ಕೊಳ್ರಿ. ನಾನು ತುಪ್ಪ ಹಚ್ಕೊಂಡಿದ್ದೀನಿ ಕೈಗೆ. ಯಾಕೆ ಗೊತ್ತಾ, ಎಣ್ಣೆ ಹಚ್ಕೊಂಡ್ರೆ ಏನಾಗುತ್ತೆ ಅಂದರೆ ಸ್ವಲ್ಪ ದಿವಸ ಜಾಸ್ತಿ ದಿವಸ ಉಳೀತು ಹಪ್ಪಳ ಖರ್ಚಾಗಿಲ್ಲ ಅಂದರೆ ಅದು ಎಣ್ಣೆದು ಸ್ಮೆಲ್ ಬಂದುಬಿಡುತ್ತೆ. ತುಪ್ಪ ಆದರೆ ಆ ಥರ ಏನೂ ಸ್ಮೆಲ್ ಬರೋಲ್ಲ. ಒಂಚೂರು ಕೈಗೆ ಹಚ್ಕೊಳ್ಳೋಕೆ ತಾನೇ, ತುಪ್ಪನೇ ತೊಗೊಂಡ್ರೂ ಆಯಿತು. ನೋಡಿ, ಈ ಥರ ಉಂಡೆ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡು ಒಂದು ಡಬ್ಬಕ್ಕೆ ಹಾಕಿ ಒಣಗಲಿಲ್ದಂಗೆ ಇಟ್ಕೋಬೇಕು. ಯಾಕಂದರೆ ಇವಾಗ ಬೇಸಿಗೆ ಅಲ್ವಾ, ಒಳಗಡೆ ತುಂಬ ಹಬೆ ಇರುತ್ತೆ, ಸೆಕೆ ಇರುತ್ತೆ. ಅದಕ್ಕೇನು ಮಾಡಬೇಕು, ಒಂದು ಡಬ್ಬಕ್ಕೆ ಹಾಕಿ ಹಿಂಗೆ ಇಟ್ಕೊಂಡ್ಬಿಟ್ರೆ ಹಂಗಿರುತ್ತೆ. ಆಮೇಲೆ ನೀವು ಪ್ರೆಸ್ಸಿಂಗ್ ಮಿಷಿನಲ್ಲಿ ಎರಡು ಕಡೆಯೂ ಪ್ಲಾಸ್ಟಿಕ್ ಶೀಟ್ ಹಾಕಿಬಿಟ್ಟು ಪ್ರೆಸ್ ಮಾಡಿ ಆಮೇಲೆ ಒಂದು ಸ್ವಲ್ಪ ಲಟ್ಸಿದ್ರೆ ಸಾಕು, ಹಪ್ಪಳ ಚೆನ್ನಾಗಿ ಬರುತ್ತೆ. ಮನೆ ಒಳಗೇ ಹಾಕೋಬೋದು. ಬರೀ ಪ್ರೆಸ್ ಮಾಡಿ ಹಾಕೋದು ದಪ್ಪ ಇರಲಿ ಅನ್ನೋರು, ಲಟ್ಟಿಸೋದು ಬೇಡ ಅನ್ನೋದಾದರೆ ಬರೀ ಪ್ರೆಸ್ ಮಾಡಿ ಕೂಡ ಹಾಕೋಬೋದು. ನಾನು ಬರೀ ಪ್ರೆಸ್ ಮಾಡಿ ಹಾಕಿದ್ದೀನಿ, ಲಟ್ಸಿಲ್ಲ. ಚೆನ್ನಾಗಿ ಬಂದಿದೆ. ಆ ಥರನೂ ಮಾಡ್ಬೋದು. ಲಟ್ಸೋದು ಬೇಡ ಅಂದರೆ ಲಟ್ಸ್ಬೋದು ಅಂದರೆ ನೀವು ಲಟ್ಟಿಸ್ಬೋದು, ಶೀಟ್ ಮೇಲೆ ಲಟ್ಸ್ಬೋದು ಅಥವಾ ಹಿಟ್ಟು ಹಚ್ಕೊಂಡು ಲಟ್ಸ್ಬೋದು. ನಮ್ಮ ನಮ್ಮ ಇಷ್ಟ, ಅದು ಹೇಗೆ ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ಮಾಡ್ಕೋಬೋದು. ನಾನು ಡೀಟೇಲ್ಡ್ ವೀಡಿಯೋ ಹಾಕಿದ್ದೀನಿ, ಇದು ಡೀಟೇಲ್ಡ್ ರೆಸಿಪಿ, ಇದು ಎಡಿಟ್ ಏನು ಮಾಡಿಲ್ಲ, ಗೊತ್ತಾಗಲಿ ಅಂತ. ಮಗಳು ಕೇಳ್ತಾಯಿದ್ಲು ಡೀಟೇಲ್ಡ್ ವೀಡಿಯೋ ಹಾಕಮ್ಮ, ಗೊತ್ತಾಗಲ್ಲ ಈಗಿನವ್ರಿಗೆ ಅಂತ. ಸರಿ, ಇವಾಗ ನೋಡಿ ಈ ಥರ ನಾನು ಏನು ಮಾಡ್ತೀನಿ ಅಂದರೆ ಚೂರು ಹಿಂಗೆ ಸವರ್ಬಿಟ್ರೆ ಅಂಟ್ಕೊಳ್ಳಲ್ಲ ಮತ್ತು ಒಣಗಲ್ಲ, ನೀಟಾಗಿ ಮಾಡೋಕ್ಕೆ ಬರುತ್ತೆ ಅಂತ. ನೀವು ಶೀಟು ಕೂಡ ಅಂಟ್ಕೊಳ್ಳಲ್ಲ, ಮೆತ್ಕೊಳ್ಳಲ್ಲ. ಈಗ ಒಂದು ಪ್ರೆಸ್ಸಿಂಗ್ ಮಿಷಿನ್ ತೊಗೊಂಡು ಒಂದು ಶೀಟ್ ಇಟ್ಕೊಂಡು ಈ ಥರ ಚಿಕ್ಕ ಚಿಕ್ಕ ಶೀಟ್ ಕಟ್ ಮಾಡಿಕೊಂಡ್ರೆ ಈ ಥರ ಕೂತ್ಕೊಂಡು ಮಕ್ಕಳಿದ್ರೆ ಮನೇಲಿ ಮಕ್ಕಳನ್ನ ಕುಂಡ್ರಿಸಿದ್ರು ನಿಮಗೆ ಪ್ರೆಸ್ ಮಾಡಿಕೊಡ್ತಾರೆ. ಬೇಸಿಗೆನಲ್ಲಿ ರಜಾ ಕೂಡ ಇರುತ್ತಲ್ಲ ಸ್ಕೂಲಿಗೆ, ಆವಾಗ ಈ ಥರ ಮಾಡಿಕೊಂಡ್ರೆ ಅವ್ರಿಗೆ ಆಟ ಆಡ್ದಂಗೆ ಆಗುತ್ತೆ, ಟೈಮ್ ಪಾಸ್ ಮಾಡ್ದಂಗೆ ಆಗುತ್ತೆ, ಸ್ವಲ್ಪ ಹೊಸದು ಏನಾದರೂ ಮಾಡ್ದಂಗೆ ಆಗುತ್ತೆ, ಅವ್ರಿಗೂ ಕಲ್ತಂಗೂ ಆಗುತ್ತೆ. ನೋಡಿ, ಈ ಥರ ಪ್ರೆಸ್ ಮಾಡಿ ಇಷ್ಟೇ ದಪ್ಪ ಇದ್ದರೂ ಸಾಕು ಅನ್ನೋರು ಹಿಂಗೆ ಮಾಡ್ಬೋದು. ಬೇಡ ಅಂದರೆ ನೀವು ಇನ್ನೂ ತೆಳ್ಳಗೆ ಬೇಕು ಅಂದರೆ ನೀವು ಇನ್ನೂ ಲಟ್ಟಿಸ್ಕೋಬೋದು. ಈ ಥರ ದಪ್ಪ ಇದ್ದ ಥರ ತಿರುಗಿಸ್ಬಿಟ್ಟು ನೀವು ಪ್ರೆಸ್ ಮಾಡಿದ್ರೂ ತೆಳ್ಳು ಮೆತ್ತಗೆ ಗಟ್ಟಿ ಅಂದರೆ ತೆಳ್ಳಗಾಗುತ್ತೆ ತಿರುಗಿಸಿ ತಿರುಗಿಸಿ ಪ್ರೆಸ್ ಮಾಡಿದಾಗ. ಇಲ್ಲ ಇದು ಶೀಟ್ ಮೇಲೇ ನೀವು ಲತ್ತುಡಿ ತೊಗೊಂಡು ಲಟ್ಸಿದ್ರು ಆಗುತ್ತೆ ನೋಡಿ, ನೀಟಾಗಿ ತೆಳ್ಳಗೇ ಬರುತ್ತೆ ಈ ಥರ ಮಾಡಿದ್ರೆ. ನೋಡಿ, ಈ ಥರ ನಾನು ಮಸಾಲೆ ಎಲ್ಲ ಹಾಕಿದ್ನಲ್ಲ, ನಾನೊಂದು ಬಟ್ಟೆ ಹಾಕಿದ್ದೀನಿ, ಬಿಳಿದು ಪಂಚೆ, ಮಲ್ ಪಂಚೆ ಇರುತ್ತಲ್ಲ ಅದನ್ನ ಹಾಕಿದ್ದೀನಿ. ಅದ್ರ ಮೇಲೆ ಈ ಥರ ದಬ್ಬ ಹಾಕಿ ನೀವು ಶೀಟ್ನ ದಬ್ಬ ಹಾಕಿ ಈ ಥರ ಬಿಡಿಸ್ಬೋದು. ತುಂಬ ತೆಳು ಇದೆ, ಕೈಗೆ ಬರೋಲ್ಲ ಇದು. ಅದಕ್ಕೆ ಈ ಥರ ನೀವು ಬೋರ್ಲ್ ಹಾಕ್ಬಿಟ್ಟು ಈ ಥರ ಮೇಲೆ ಶೀಟ್ನ ಹಿಂಗೆ ಎತ್ತಿದ್ರೆ ಆರಾಮಾಗಿ ಈಸಿಯಾಗಿ ಬರುತ್ತೆ. ಮತ್ತು ಒಳಗಡೆನೇ ಒಣಗಿಸಿದ್ದೀನಿ ನಾನು, ಬಿಸಿಲಿಗೆ ಹಾಕಿಲ್ಲ. ಆಮೇಲೆ ಬೇಕಾದರೆ ಎಲ್ಲ ಒಣಗಿದ ಮೇಲೆ ಒಂದು ಬುಟ್ಟಿಗೆ, ಒಂದು ಪರಾತಕ್ಕೋ ಒಂದು ಮರಕ್ಕೋ ಹಾಕ್ಬಿಟ್ಟು ನೀವು ಬಿಸಿಲಲ್ಲಿ ಇಟ್ಟು ಒಂದೆರಡು ದಿವಸ ಆಮೇಲೆ ಬೇಕಾದ್ರೆ ಒಳಗೆ ಇಟ್ಕೋಬೋದು. ನೋಡಿ, ಹಪ್ಪಳ ಇವಾಗ ಕರೆದು ರೆಡಿ ಮಾಡಿದ್ದೀನಿ, ಎಷ್ಟು ಚೆನ್ನಾಗಾಗಿದೆ ಅಂತ ಗೊತ್ತಾಗುತ್ತೆ ನಿಮಗೆ. ನೀವು ಒಂದು ಸಲ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಧನ್ಯವಾದಗಳು. ಬಾಯ್.